ದಿವಸ ನಾವು ಈ ಹೋರಾಟವನ್ನು ಮೊನ್ನೆ ನಡೆದಂಥ ಅಥಣಿಯಲ್ಲಿ ನಮ್ಮ ನೌಕರರ ಒಕ್ಕೂಟದ ಅಧ್ಯಕ್ಷರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ ಇದುವರೆಗೂ ಯಾವುದೇ ರೀತಿಯಾದಂಥ ಸ್ಪಂದನೆ ಸಿಕ್ಕಿಲ್ಲ ಸೌದಿಯವರಿಂದ ಸೌದಿಯವರು ನಮ್ಮ ಬ್ಯಾಂಕಿನ ನಿರ್ದೇಶಕರಾಗಿದ್ದರೂ ಸಹಿತ ಯಾವುದೇ ರೀತಿಯಾದ ಕಾಳಜಿ ಇಲ್ಲದೆ ಅಮಾನ್ಯಿತಿಯನ್ನು ಮೆರೆದಿದ್ದಾರೆ ಯಾಕಂದರೆ ಅವ್ರ ಮನೆ ಮುಂದೆ ಘಟನೆ ಆಗಿದೆ ಅವರಿಗೆ ಯಾವುದೇ ರೀತಿಯಾದ ಚಿಕಿತ್ಸೆ ಕೊಡುವಂಥ ಒಂದು ಮಾನವೀಯತೆನೂ ಇರಲಿಲ್ಲ ಅವರು ಸರ್ಕಾರಿ ಆಸ್ಪತ್ರೆಗೆ ಹೋದರೂ ಅವರಿಗೆ ಡಾಕ್ಟ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ ಬೇರೆ ರೀತಿ ಅಂತ ಅಂತೇಳಿ ಆದ ಕಾರಣ ನಮ್ಮ ನೌಕರರಿಗೆ ಯಾವುದೇ ರೀತಿಯಾದಂಥ ಭದ್ರತೆ ರಕ್ಷಣೆ ಇಲ್ಲ ಭದ್ರತೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಮುಂದೆ ಈ ರೀತಿಯಾದ ಅಹಿತಕರಣ ಘಟನೆಗಳು ನಡಿಬಾರ್ದು ಈ ನಡೆದಂಥ ಘಟನೆಗೆ ಅವರು ಬಂದು ಕ್ಷಮೆ ಕೇಳಲೇಬೇಕು ಮತ್ತು ಅವರ ನಿರ್ದೇಶಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಲೇಬೇಕು ನಮ್ಮ ಒಕ್ಕೂಟದಿಂದ ಈ ನಿರ್ಧಾರವನ್ನು ನಾವು ತಗೊಂಡು ಹೋರಾಟಕ್ಕೆ ಇಳಿದಿದ್ದೀವಿ ಈ ಹೋರಾಟವನ್ನ ನಾವು ಫಿಫ್ಟಿ ಫಿಫ್ಟಿ ಆಗಿ ಹೋರಾಟ ಮಾಡ್ತಾ ಇದ್ದೀವಿ ಫಿಫ್ಟಿ ಫಿಫ್ಟಿ ಆಗಿ ಅಂದ್ರೆ ಐವತ್ತು ಪರ್ಸೆಂಟ್ ಜನ ನಮ್ಮ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಐವತ್ತು ಪರ್ಸೆಂಟ್ ಜನ ಹೋರಾಟಕ್ಕೆ ಬಂದಿದ್ದೀವಿ ನಾವು ಈ ಬ್ಯಾಂಕಿನಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಮ ಜಿಲ್ಲೆಯ ರೈತರಿಗೆ ಯಾವುದೇ ರೀತಿಯಾದ ಅನಾನುಕೂಲಕತೆ ಆಗಬಾರದು ಅನ್ನೋ ಒಂದ ಕಾರಣದಿಂದ ಈ ರೀತಿಯಾಗಿ ನಾವು ನಮ್ಮ ಹೋರಾಟದ ರೂಪುರೇಷೆಗಳನ್ನ ಮಾಡ್ಕೊಂಡಿದ್ದೀವಿ ಇವಾಗ ಇವತ್ತು ನಾವು ಲೆಟರ್ ಕೊಡ್ತಾ ಇದೀವಿ ಎಸ್ ಅವರಿಗೆ ಏನಂತ ಆಲ್ರೆಡಿ ಎಫ್ ಐ ಆರ್ ಆಗಿದೆ ಅಥ್ನಿ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಆಗಿದೆ ಜಿಲ್ಲಾಧಿಕಾರಿಗಳಿಗೂ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ ಏನಂತ ಆ ಎಫ್ ಐ ಆರ್ ಏನಾಗಿದೆ ಅದನ್ನ ಯಾವುದೇ ರೀತಿಯಾದ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ ಯಾವುದೇ ಅವರು ಪಾರದರ್ಶನದಿಂದ ಅವ್ರ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ನಮ್ಮ ಹೋರಾಟ ಇದೆ ಯಾಕಂತಂದ್ರೆ ಅವರು ರಾಜ್ಯದಲ್ಲಿ ರಾಜಕೀಯ ಒತ್ತಡ ಬಂದೇ ಬರುತ್ತೆ ಯಾಕಂದ್ರೆ ಅವರು ಪ್ರಭಾವಿ ರಾಜಕಾರಣಿ ಇರೋದ್ರಿಂದ ಪೊಲೀಸ್ ಅಧಿಕಾರಿಗಳ ಮೇಲೆ ಅವರ ಪ್ರಭಾವವನ್ನು ಬೀರೇ ಬೀರ್ತಾರೆ ಆದ ಕಾರಣ ನಮ್ಮ ಯಾ ನ್ಯಾಯಯುತವಾಗಿ ನ್ಯಾಯ ಸಿಗಬೇಕು ನಮ್ಮ ಅಧ್ಯಕ್ಷರಿಗೆ ಏನು ಅನ್ಯಾಯ ಆಗೈತಿ ಮಾರಣಾಂತಿಕ ಹಲ್ಲೆ ಆಗೈತಿ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಪದಾಧಿಕಾರಿಗಳು ಹಲ್ಲೆ ಆಗೈತಿ ಅವರು ಹೇಳ್ತಾ ಇದ್ದಾರೆ ನಾ ಮಾಡಿಲ್ಲ ಹೊರಗಿನ ಅವ್ರು ಮಾಡತ್ತಾರ ಮಾಡಿದ್ದಾರೆ ಅಂತೇಳಿ ಅವ್ರ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ ಇದ್ದಾವೆ ಅವರು ಮೊನ್ನೆ ನಾವು ಅತನಿಗೆ ಹೋಗಿ ನಾವು ಅಲ್ಲಿ ಹತ್ನಿ ಸರ್ಕಲ್ ಧರಣಿ ಮಾಡಿ ಬಂದ್ವಿ ಅವರು ಅವತ್ತ ಸಾಯಂಕಾಲ ಅವರ ಕಾರ್ಯಕರ್ತರನ್ನ ಕರೆದು ಸಭೆ ಮಾಡಿದ್ದಾರೆ ಆ ಸಭೆಯಲ್ಲಿ ಕೆಲವೊಂದು ಸುಳ್ಳು ಮಾಹಿತಿಗಳನ್ನ ಹೇಳಿದ್ದಾರೆ ಆ ಸುಳ್ಳು ಮಾಹಿತಿಗಳಿಗೆ ನಮಗೆ ಆಧಾರ ಅವ್ರ ಕಡೆ ಆಧಾರ ಇಲ್ಲ ನಮ್ಮ ಕಡೆ ಆಧಾರ ಅದಾವೆ ಅವ್ರು ಏನು ಮಾಡಿದಾರೋ ನಮ್ಮ ಕಡೆ ಆಧಾರ ಅದಾವ ಇವತ್ತ ನಾವು ಇಷ್ಟ ಹೋರಾಟ ಮಾಡಿ ಅವ್ರಿಗೆ ಏಳು ದಿನಕ್ಕೆ ಅವಕಾಶ ಕೊಡ್ತಾ ಇದೀವಿ ಅವರು ಹನ್ನೆರಡನೇ ತಾರೀಕೊ ಒಳಗೆ ನಮ್ಮ ಬ್ಯಾಂಕಿಗೆ ಬಂದು ಅವ್ರು ಏನೇನು ಅಪ ನಮಗೆ ಸುಳ್ಳು ಆರೋಪ ಮಾಡಿದ್ದಾರೆ ಅದನ್ನು ನಿಮ್ಮ ಮುಂದೆ ನಾವು ಬರ್ತೀವಿ ಅವರು ಬರಲಿ ಯಾರು ನಿಜ ಅಂತ ನೀವೇ ನಿರ್ಧರಿಸ್ರಿ ಗೊತ್ತಾಗ್ಲಿ ಎಲ್ಲ ರಾಜ್ಯದ ಜನತೆಗೂ ಗೊತ್ತಾಗ್ಲಿ ಮತ್ತೆ ಹದಿನಿ ಜನತೆಗೂ ಗೊತ್ತಾಗ್ಲಿ ಯಾರು ನಿಜ ಇದ್ದಾರೆ ಯಾರು ಸುಳ್ಳು ಇದಾರೆ ನಮ್ಮ ಅಧ್ಯಕ್ಷರ ಮೇಲೆ ಅಪವಾದನೂ ಹಾಕಿದ್ದಾರೆ ಅವ್ರು ಬರಲಿ ಯಾರ ತಪ್ಪು ಮಾಡಿದಂತ ಅವ್ರಿಗೆ ಶಿಕ್ಷೆ ಆಗಲಿ ನಮ್ದೇನೂ ಇಲ್ಲ ಅವ್ರ ಕಡೆ ಆಧಾರ ಇದ್ರೆ ಅವ್ರು ಆಧಾರ ಸಹ ಪಡಿಸ್ಲಿ ನಮ್ಮ ಏನು ಹಲ್ಲೆ ಮಾಡಕ್ ಕಾರಣ ರೀ ಅವರು ಅವ್ರ ಹಳೆ ಅಂದು ಟ್ರಾನ್ಸ್ಫರ್ ಆಗಿತ್ತು ಟ್ರಾನ್ಸ್ಫರ್ ಆಗುವಾಗ ಹತ್ತೊಂಬತ್ತನೇ ತಾರೀಕ ನಮ್ಮ ಆಡಳಿತ ಮಂಡಳಿ ಸಭೆಯಲ್ಲಿ ಐದು ವರ್ಷ ಒಂದೇ ಜಾಗದಲ್ಲಿ ನೌಕರಿ ಮಾಡಿದವ್ರಿಗೆ ಟ್ರಾನ್ಸ್ಫರ್ ಮಾಡೋದಂತೇಳಿ ಅವರ ಕಾಯ್ದೆ ಮಾಡಿದ್ದಾರೆ ಅವರೇ ಕಾಯ್ದೆ ಮಾಡಿದ್ದಕ್ಕೆ ಅದನ್ನ ನಾವು ಒಕ್ಕೂಟದವ್ರು ಕೈವಾಡ ಐತೆ ಹೇಳಿ ಎಬಿಸಿ ಅವ್ರ ಮನೆಗೆ ಮಾತಾಡಕ್ಕೆ ಕರೆಸಿ ಬರ್ದಿದ್ದಾರೆ ನಂದೇಶ್ವರ್ ಶಂಕರ್ ನಂದೇಶ್ವರ್ ಅಂತೇಳಿ ಆಮೇಲೆ ಜೊತೆಗೆ ಅವರು ಕೆಲವೊಂದು ನಮ್ಮ ಸಿಬ್ಬಂದಿಗಳನ್ನು ಕರೆಸ್ ಕರೆಸ್ಬಿಟ್ಟು ಅವ್ರ ಕಡೆನೂ ಒಂದು ಪ್ರೆಸ್ ಮೀಟ್ ಮಾಡಿದಾರೆ ಅವರು ಏನು ಪ್ರೆಸ್ ಮೀಟ್ ಮಾಡಿದಾರ ಅವ್ರನು ಕರೆಸ್ರಿ ಅವ್ರು ನಿಜನೋ ನಾವು ನಿಜನೋ ಗೊತ್ತಾಗುತ್ತ ಅವ್ರು ಬ್ಯಾಂಕ್ ನಲ್ಲಿ ಎಷ್ಟೋ ಅಪವಾದಗಳನ್ನ ಮಾಡಿದಾರ ಸೌದಿ ಅವರ ಅವ್ರು ಉಳಿಸಿದ ನಿನ್ನೆ ಪ್ರೆಸ್ ಮೀಟ್ ಬರಬೇಕು ಕ್ಷಮೆ ಕೇಳಬೇಕು ರಾಜೀನಾಮೆ ಅಂತಂದ್ರೆ ನಾವು ಹನ್ನೆರಡನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತಾ ಇದೀವಿ ಮತ್ತೆ ರಾಜ್ಯದ ಸಾರಿ ಜಿಲ್ಲೆ ಜಿಲ್ಲೆ ಎಲ್ಲ ರೈತರಿಗೂ ಒಂದು ಮನವಿ ಕೊಡ್ತೀವಿ ನಿಮ್ಗೆ ಯಾವ್ದೇ ರೀತಿಯ ಅನುಕೂ ಅನಾನುಕೂಲತೆ ಮಾಡ್ಬೇಕನ್ನೋ ನಮ್ಮ ಉದ್ದೇಶ ಇಲ್ಲ ನಮ್ಮ ನೌಕರರ ಒಕ್ಕೂಟದ ಅಧ್ಯಕ್ಷರಿಗೆ ಭದ್ರತೆ ಇಲ್ಲ ನಮ್ಮ ನೌಕರಿಗೆ ಭದ್ರತೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಏಳು ದಿನ ಗಡುವು ಕೊಟ್ಟು ಹೋರಾಟವನ್ನ ಮಾಡ್ತಾ ಇದ್ವಿ ದಯವಿಟ್ಟು ಇದಕ್ಕೆ ಸಹಕರಿಸಬೇಕಾಗಿದೆ ಎಲ್ಲ ರೈತರಲ್ಲಿ ಮನವಿ ಮಾಡ್ಕೊಳ್ತೇನೆ ನಾನು ಆನಂದ್ ಪಾಟೀಲ್ ನೌಕರ ಒಕ್ಕೂಟದ ಉಪಾಧ್ಯಕ್ಷರು